Hi, hello, good morning, welcome back to our channel Shylu vlog. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಹೋಗ್ತಾ ಇದ್ದೀವಿ ಸಿಟಿಗೆ, ನಾನು, ಮಮ್ಮಿ, ಬುಜ್ಜಿ ಮೂರು ಜನ. ಹಾಯ್ ಹೇಳಿ mummy.
Hi.
So hi.
ಅಮ್ಮ
ಹಾಂ.
Good morning.
city, ಅಮ್ಮಮ್ಮ ಅಮ್ಮ
ಹಾಯ್ ಹೇಳಮ್ಮ. ಹ್ಞೂ.
ಏನು ಏನು ಏನು?
ಸಿಟಿಗೆ ಯಾಕೆ ಕರ್ಕೊ ಇದೆ?
ನನ್ನ ಮಗುನ ಒಂದು ರೌಂಡ್ ಹಾಕ್ಸಿ ಬರೋಣ ಅಂತ.
ಕರ್ಕೊಂಡು ರೌಂಡ್ಸ್ ಹಾಕ್ಸಿಲ್ವಲ್ಲ?
ಪುಟ್ಟ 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 ಆಟೋದಲ್ಲಿ ಹೋಗೋಣ.
ಹಾಂ. ಮಾಮ್ ಬೈಕಮ್ಮ.
ಹ್ಞೂ ಪುಟ್ಟ, ಬೇಡ.
ಆಟೋದಲ್ಲ?
ಹ್ಞೂ.
ಸರಿ ಇರಿ, ಬುಕ್ ಮಾಡ್ತೀನಿ. ಓಕೆ, ಸ್ವಲ್ಪ ಶಾಪಿಂಗ್ ಇದೆ, ಕರ್ಕೊಂಡು ಹೋಗ್ತೀನಿ.
ಆರ್ಡರ್ ಮಾಡು.
ಏನೆಲ್ಲ ತಗೋತೀನಿ ಆ್ಯಂಡ್ ಏನಕ್ಕೋಸ್ಕರ ಶಾಪಿಂಗ್ ಅನ್ನೋದೆಲ್ಲ ಕಂಪ್ಲೀಟ್ ಆಗಿ ಹೇಳ್ತೀನಿ.
ನಾನು ಹೇಳ್ತೀನಿ, ನಾನು ಹೇಳ್ತೀನಿ.
ಏನು ಬೇಡಿ, ಸುಮ್ಮನಿರಿ.
ನಾನು ಹೇಳ್ತೀನಿ, ನಾನು ಹೇಳ್ತೀನಿ.
ನಾನೆಲ್ಲರೂ ನೀವೆಲ್ಲರೂ.
ಹಾಂ, ಹೇಳು.
ಆಮೇಲೆ ಸಿಟಿಗೆ ಹೋದ್ಮೇಲೆ ಜಾಸ್ತಿ ಸಾಮಾನು ತಗೊಂಡ್ಮೇಲೆ ಆಟೋಲ್ಲಿ ಇಟ್ಕೊಂಡು ಬಂದುಟ್ಟು ಮನೆಗೆ ಬಂದ್ಬೇಕು.
ನಾವು ಆಟೋದಲ್ಲಿ ಏನಕ್ಕೆ ಹೋಗ್ತಾ ಇದೀವಿ ಅಂತ ಹೇಳ್ತಾ ಇದ್ದಾನೆ ಬುಜ್ಜಿ.
ಏನು ಅಂತಂದರೆ, ನನಗಿಷ್ಟು ಡ್ರೆಸ್ ತಗ್ಸ್ಕೊಳಕ್ ಹೋಗ್ತಿದ್ದೀನಿ ನನ್ನ ಮಗಳಿಗೆ.
ಹಾಂ, ಎಸ್.
ಅದೇ.
ಎಸ್ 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 ಮಮ್ಮಿಗೆ ಆ್ಯಂಡ್ ನನಗೆ, ಬುಜ್ಜಿಗೆ. ಈಗ ಸದ್ಯಕ್ಕೆ ಏನಕ್ಕೆ ಅಂತ ನಿಮ್ಗೆ ಹೇಳ್ತೀನಿ ವೆರಿ ಸೂನ್. ವೆಯ್ಟ್ ಮಾಡ್ತಾರಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
ಯಾವ್ದೇ ಡ್ರೆಸ್ ತಗೊಂಡೆ?
ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್.
ಗೋವಾ ಕರ್ಕೊ ಹೋಗ್ತಾ ಇದ್ದಾಳೆ ನನ್ನ ಮಗಳು ನನ್ನನ್ನು.
ಹಾಂ, ನಾನು ಮಮ್ಮಿ ಗೋವಾಗೆ ಹೋಗ್ತಾ ಇದ್ದೀವಿ.
ಸುನಿಲು ಬರ್ತಾರೆ.
ಏ, ಬರೀ ಸುಳ್ಳು ಫ್ರೆಂಡ್ಸ್.
ಗೋವಾಕ್ಕೆ ಹೋಗ್ತಾ ಇದ್ದೀವಿ. ಶೈಲು ಗೋವಾ ಕರ್ಕೊಂಡು ಹೋಗ್ತಾಳೆ. ಅದಕ್ಕೆ ನನಗೇನು ಹೇಳು, ಜೀನ್ಸ್.
ಹಾಂ, ಜೀನ್ಸ್ ಶಾರ್ಟ್ಸ್ ತಗೊಡ್ತೀನಿ ನಮ್ಮ ಮಮ್ಮಿಗೆ.
ಶಾರ್ಟ್ಸ್ ಬೇಡ.
ಸೀಡ್ಸ್ ತಗೊಳ್ಳಿ.
ಶಾರ್ಟ್ ಜೀನ್ಸ್ ತಗೊಡ್ತೀನಿ. ಬಾರ ಈ ಕಡೆ, ನಿನ್ ಮುಖ ನೋಡಿ ಎದ್ರುಕೊಬಿಡ್ತಾರೆ ಮತ್ತೆ.
No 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 no, ಜೀನ್ಸ್ ಮತ್ತೆ ಟಾಪ್ ನನಗೆ ಗೊತ್ತು, ನನಗೆ ಅದಕ್ಕೆ ಬೇಕು ಅಂತ ತಗೊಳ್ಳೋದು.
ಏಯ್,
ಆ
ಸೊ ನೋಡೋಣ ಬನ್ನಿ, ನಮ್ಮ ಮಮ್ಮಿ ಜೀನ್ಸ್ ಟಾಪ್ ತಗೋತಾರಂತೆ, ನೋಡ್ತೀನಿ ಯಾವ ಗೋವಾಗೆ ಹೋಗ್ತಾರೆ ಅಂತ.
ಜೀನ್ಸ್ ಪ್ಯಾಂಟು, ಟಾಪು, ಅದಕ್ಕೆ ಲಾಂಗ್ ಟಾಪು.
ಹಾಂ, ಓಕೆ, ಬನ್ನಿ ಫ್ರೆಂಡ್ಸ್, ಇವಾಗ ಹೋಗೋಣ. ನೋಡೋಣ ಅದೇನು ಟಾಪ್ ತಗೋತಾರೆ.
ಯಾಕೆ ಅಂತ ಹೇಳ, ನಾನಂದೆ ಗೋವಾಕ್ಕೆ ಹೋಗ್ತೀಯಲ್ಲೇ, ಶಾರ್ಟ್ಸ್ ಬರುತ್ತಲ್ಲ ತಗೊಳ್ಳೆ ಅಂದೆ.
ಹಾಂ ಹಾಂ ಹಾಂ,
ಅದಕ್ಕೆ ಮಮ್ಮಿ ನೀವು ಪ್ಯಾಂಟ್ ಹಾಕೊಂಡ್ರೆ ನಾನು ಶಾರ್ಟ್ಸ್ ಹಾಕೋತೀನಿ ಅಂದ್ಲು.
ಹ್ಞೂ,
ಓಕೆ, ನಾನು ಪ್ಯಾಂಟ್ ಹಾಕೊಳ್ತೀನಿ, ಶಾರ್ಟ್ಸ್ ಹಾಕೊಳ್ಳೆ ಅಂತ ಹೇಳಿದ್ದೀನಿ.
ಅಷ್ಟೇ. ಬನ್ನಿ, ಇವಾಗ ಹೋಗೋಣ.
ಇಬ್ರದ್ದು ಅಲ್ಲೇ.
ಸಿಗ್ನಲ್ ಇಲ್ಲದೆ ಇರೋ ಟ್ರಾಫಿಕ್ ಸ್ವಲ್ಪ ಕಮ್ಮಿ ಇರೋ. ಸೊ ನಮ್ಮ ಮಮ್ಮಿ ಹೇಳಿದ್ರು ಅಂತ ಆಟೋದಲ್ಲಿ ಹೋಗ್ತಾ ಇದ್ದೀನಿ ನೋಡಿ, ಬೈಕ್ ಬೇಡ ಅಂತ.
ಈ ಬಿಸಿಲಲ್ಲಿ ಹೆಂಗಮ್ಮ ಹೋಗೋದು ಬೈಕಲ್ಲಿ?
ನಿಮ್ಮನ್ನು ಫುಲ್ ಪ್ಯಾಕ್ ಮಾಡ್ಕೊಂಡು ಕರ್ಕೊ ಹೋಗ್ಬೇಕಿತ್ತು.
ಹೆಂಗಮ್ಮ ಪ್ಯಾಕ್ ಮಾಡ್ತೀಯಾ?
ಮುಖ ಎಲ್ಲ ಸಾಫ್ ಹಾಕಿ.
ಅಮ್ಮ ಅಮ್ಮ
ಓ,
ಆ ಊರಿಗೇನೆ ಮನುಷ್ಯರು ಏನಾಗ್ಬಿಡ್ತಾರೆ ಪ್ಯಾಕ್ ಮಾಡ್ಕೊಂಡ್ರು ಕೂಡ.
ಅಮ್ಮ ಅಮ್ಮ
ಬರ್ನಾಗ ಹೋಗ್ತಾರೆ.
ಮತ್ತೆ
ಅಮ್ಮ
ಹಾ,
ಇದೇನು ಇಷ್ಟೊಂದು ಕತ್ಲು ಕತ್ಲು?
ಅಮ್ಮ
ಅದು ಆಟೋಮೆಟಿಕ್ ಬ್ರೈಟ್ನೆಸ್ ಕಮ್ಮಿ ಆಗುತ್ತೆ, ಅನ್ಯಾಚುರಲ್ ಬರುತ್ತಾ.
ಅಮ್ಮ
ಏನೋ ಕಂದ,
ಅಮ್ಮ ಅಮ್ಮಮ್ಮ, ಆಮೇಲೆ ಹೋಗ್ಬೇಕಿತ್ತು.
ಅಯ್ಯೋ, ಹಾ
ನಾವು ಕಾರಲ್ಲಿ ಹೋಗೋ ಶ್ರೀಮಂತರಲ್ಲಪ್ಪ, ಆಟೋದಲ್ಲಿ ಹೋಗಂತ ಬಡವರು ನಾವು.
ಆಟಲ್ಲಿ ಹೋಗಿ ಮತ್ತೆ ಬ್ಯಾಂಕ್ ಸಿಟಿಗೆ ಹೋದ್ಮೇಲೆ ಮತ್ತೆ ಕಾರಲ್ಲಿ ಹೋಗ್ಬೇಕು.
ಹಾ, ಹಾಂ.
ನೋಡಿ, ಕಾರಲ್ಲಿ ಹೋಗ್ಬೇಕು.
ಆ್ಯಂಡ್ ನಾವಿಲ್ಲಿ ಬಂದ್ವಿ. ಮಮ್ಮಿ ಮೊದಲು ಸಿಂಪಲ್ ಸ್ಯಾರಿಗಳನ್ನ ನೋಡ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ನೋಡಿದ್ರು. ಅವ್ರು ಕೇಳಿದ ಕಲರ್ ಯಾವುದೂ ಇರಲಿಲ್ಲ. ಸೊ ಫಸ್ಟ್ ಫ್ಲೋರ್ಗೆ ಹೋದರೆ ಅಲ್ಲಿ ಡ್ರೆಸ್ ಸ್ಯಾರಿ ಎಲ್ಲ ಇದೆ, ಫ್ಯಾನ್ಸಿ ಸ್ಯಾರಿ ಎಲ್ಲನೂ. ಸೊ ಫಸ್ಟು ಮಮ್ಮಿ ಅವರಿಗೆ ಗೌನ್ಸು, ಕುರ್ತೀಸ್ ಎಲ್ಲ ನೋಡ್ತೀನಿ ಅಂತ ಅಂದರು. ಓಕೆ ಫೈನ್, ನೋಡಲಿ ಅಂತ ಅಂದ್ಬಿಟ್ಟು ನಾನಿಲ್ಲಿ ಹಾಗೆ ಟ್ರೈಪಾಡ್ ಇರಲಿಲ್ವಲ್ಲ, ಅಲ್ಲೇ ಇಟ್ಟಿದ್ದೆ ಒಂದು ಪ್ಲೇಸಲ್ಲಿ. ಎಷ್ಟು ಚೆನ್ನಾಗಿ ಕ್ಯಾಪ್ಚರ್ ಮಾಡಿದೆ ನೋಡಿ. ಸೊ ಮಮ್ಮಿ ಒಂದಷ್ಟು ಕಲೆಕ್ಷನ್ಸ್ ಆಫ್ ಕುರ್ತೀಸ್ನ ತಗೋಬೇಕು ಅಂತ ಅಂದರು. ಸೊ ಲಾಂಗಲ್ಲಿ ನೋಡ್ತಾ ಇದ್ರು. ಒಂದಷ್ಟು ಸೆಲೆಕ್ಟ್ ಆಯಿತು, ಒಂದಷ್ಟು ರಿಜೆಕ್ಟ್ ಆಯಿತು. ಅಬ್ಬಬ್ಬಬ್ಬಾ, ನಾವು ಹೆಣ್ಮಕ್ಳು ಎಷ್ಟು ಸೆಲೆಕ್ಟ್ ಮಾಡ್ತೀವಿ. ಈಗ ನೋಡ್ತಾ ಇರೋದೆಲ್ಲ ಮಮ್ಮಿಗೇನೆ, ಜಸ್ಟ್ ನಾನು ಹಿಡ್ಕೊಂಡು ತೋರಿಸ್ತಾ ಇದ್ದೆ ಅವ್ರಿಗೆ ಹೇಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಸೊ ಚೆನ್ನಾಗಿ ಕಾಣಿಸ್ತಾ ಇತ್ತು, ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಮಮ್ಮಿ I think ಒಂದು 4 ತೊಗೊಂಡ್ರು ಅಂತ ಅನಿಸುತ್ತೆ. ಇನ್ನು ನನಗೆ ತೊಗೋಬೇಕು, ನೋಡುವ ಯಾವ್ದಾದ್ರು ತೊಗೋತೀನಿ ಅಂತ ಇನ್ನು ಗೊತ್ತಿಲ್ಲ. ಬಟ್ ನೋಡೋಣ, ಇವತ್ತು ಒಂದಷ್ಟು ಶಾಪಿಂಗ್ ಮಾಡಿಕೊಂಡು ಮನೆಗೆ ಹೋಗ್ಬಿಡೋಣ. ಬಟ್ ಕಲೆಕ್ಷನ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಅದು ತಗೊಳ್ಳೋಣ, ಇದು ತಗೊಳ್ಳೋಣ, ಯಾವುದನ್ನು ತಗೊಳ್ಳೋದು ಯಾವುದನ್ನು ಬಿಡೋದು ಅನ್ನೋದೇ ದೊಡ್ಡ ಕನ್ಫ್ಯೂಷನ್ ಆಯಿತು. ಸೊ ಇದು ಏನು ಸಕ್ಕತ್ತಾಗಿದೆ ಅಲ್ವಾ? ಫ್ರಿಲ್ಸ್ ಎಲ್ಲ ಬಂದಿತ್ತು ಕೆಳಗಡೆ, ಬಟ್ ನನ್ನ ಸೈಜ್ ಇರಲಿಲ್ಲ, ಮಮ್ಮಿ ಸೈಜ್ ಇತ್ತು. <clears throat> ಮಮ್ಮಿಗೆ ತಗೊಳ್ಳೇಬೇಕು ಅಂತ ಹೇಳಿಬಿಟ್ಟು ಇದನ್ನು ಕೊಡಿಸಿದ್ದೀನಿ. ಚೆನ್ನಾಗಿದೆ ಅಲ್ವಾ? ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಅಂತ ಅಂದರೆ ಏನೋ ನನಗೆ ಒಂಥರ ಬ್ಲ್ಯಾಕ್ ಆ್ಯಂಡ್ ವೈಟ್ ಲವ್ ನನಗೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಎರಡು ನನ್ನ ಫೇವ್ರೆಟ್ ಅಂತ ಹೇಳ್ಬೋದು. ಇಲ್ಲಿ ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇಲ್ಲಿಂದ ಇವಾಗ ಡೈರೆಕ್ಟು ಊಟಕ್ಕೆ ಅಂತ ಬಂದ್ವಿ ಹೋಟೆಲ್ಗೆ. ಬುಜ್ಜಿ ಅಂತೂ ಊಟ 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 ಅಂತ ಇದೆ. ಸ್ವಲ್ಪ ಟೈಮ್ ಕೂಡ ಆಗಿತ್ತು ಆ್ಯಂಡ್ ನಮಗೂ ಕೂಡ ಕೆಲಸ ಇದ್ದಿದ್ದು ರೀಸನ್ನಿಂದ ಬಂದು ಇಲ್ಲಿ ಕುಷ್ಕ ತೊಗೊಂಡ್ವಿ ಮತ್ತು ಕಲ್ಮಿ ಕಬಾಬ್ ತೊಗೊಂಡ್ವಿ. ತುಂಬ ದಿನ ಆಗೋಗಿತ್ತು, ತುಂಬ ತಿಂಗಳೇ ಆಗೋಗಿತ್ತು ನಾನು ತಿಂದಿರಲಿಲ್ಲ ಹೋಟೆಲಲ್ಲೆಲ್ಲ. ಸೊ ಇವತ್ತು ತಿನ್ಕೊಂಡೇ ಹೋಗೋಣ ಅಂದ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಓಕೆ, ಇವಾಗ ಮನೆಗೆ ಬಂದ್ವಿ. ಸೊ ಶಾಪಿಂಗಿಂದ ಏನೇನೆಲ್ಲ ತಗೊಂಡು ಬಂದಿದ್ದೀವಿ ಅಂತ ತೋರಿಸ್ಬಿಡೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. First this is for you.
Thank you.
ನಮ್ಮ ಮಮ್ಮಿಗೋಸ್ಕರ.
ನನ್ನ ಮಗಳೇ ಕೊಡಿಸಿರೋದು. ಚೆನ್ನಾಗಿದೆಯಾ?
ಅದು ಜಿಪ್ಪು ಹೊಂಟೋಗ್ಬಿಡ್ತು.
ಹೌದು, ಎರಡು ಜಿಪ್ ಅದು ಒಂಟೆ ಹೋಯ್ತು.
ಲಾಕ್ ಹಾಕಿದ್ಮೇಲೆ.
ನನಗೆ ಬ್ಯಾಗ್ ಇಂಪಾರ್ಟೆಂಟ್. ಏನಕ್ಕೆ ನಾನು ಆ ಬ್ಯಾಗಲ್ಲಿ ಡಾಕ್ಯುಮೆಂಟ್ಸ್ ಅದು ಇದು ಇಟ್ಕೊಳ್ತಾ ಇರ್ತೀನಿ.
ಡಾಕ್ಯುಮೆಂಟ್ಸ್.
ನನಗೆ ಬ್ಯಾಗ್ ಎಲ್ಲೋದ್ರೂ ಬೇಕೇ ಬೇಕು.
ಸೊ ತಗೊಂಡೆ ಬ್ಯಾಗ್ ಚೆನ್ನಾಗಿದೆ, ಕ್ವಾಲಿಟಿ ಮಸ್ತ್ ಇದೆ.
ಹಾಗಾಗಿ ನನಗೆ ಬ್ಯಾಗ್ ಮೊದಲು. ಹಾಂ. ಈ ಬ್ಯಾಗ್ ರೈಟ್ ಬಂದು
ಏನು ಪ್ರೈಸು?
650, 650.
ಕ್ವಾಲಿಟಿನೂ ಚೆನ್ನಾಗಿದೆ.
ಚೆನ್ನಾಗಿದೆ, ಇಷ್ಟ ಆಯಿತು. ಓಕೆ.
ಸೊ ಇದು ಆಮೇಲೆ ತೋರಿಸುವ, ಇದನ್ನು ತೋರಿಸೋಣ. ಇಷ್ಟ ಆಯ್ತಾ ಮಮ್ಮಿ ಬ್ಯಾಗ್? ಮಮ್ಮಿ ಸೆಲೆಕ್ಷನ್ನೇ.
ಹಾಂ, ನಾನೇ ಸೆಲೆಕ್ಟ್ ಮಾಡಿಕೊಂಡೆ, ಚೆನ್ನಾಗಿದೆ, ಇಷ್ಟ ಆಯಿತು.
ಕೊನೆಯಲ್ಲಿ ಏನು ಪ್ರೈಸ್ ಆಯಿತು ಅಂತ ಹೇಳ್ತೀನಿ ಎಲ್ಲದಕ್ಕೂ. ಸೊ
ನನ್ಗ
ಹಾಂ, ನಾವು ಮಮ್ಮಿ ಹಾಕೋತೀನಿ ಅಂದ್ರೆ ಅವ್ರಿಗೆ ಎಕ್ಸ್ಪ್ಯಾಂಡ್ ಆಗುತ್ತೆ, ಯಾರು ಬೇಕಾದ್ರೆ ಹಾಕೋಬೋದು. ಇದು ವೈಟ್ ಕೂಡ ಹಾಕ್ಬೋದು ಈ ಪ್ಯಾಂಟ್ಗೆ ಅಲ್ವಾ? ಆ್ಯಂಡ್ ನಾನು ಎಲ್ಲೋ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ಹೋಗ್ತಾ ಇದ್ದೀನಿ. ಹೋಗುವಾಗ ಹೇಳ್ತೀನಿ. ಸುನಿಲ್ ಬಂದ ತಕ್ಷಣ escape ಆಗ್ತಾ ಇದ್ದೀನಿ. ಸೊ ಎಲ್ಲಿಗೆ ಏನು ಅಂತ ಹೋಗುವಾಗ ಹೇಳ್ತೀನಿ, ಆಯಿತಾ?
ಗೆಸ್ ಮಾಡಿ.
ಗೆಸ್ ಮಾಡಿ. ಆ್ಯಂಡ್ ಅದು ಒಂದು ತೊಗೊಂಡೆ, ಸೂಪರ್ ಆಗಿದೆ, ಎಕ್ಸ್ಪ್ಯಾಂಡ್ ಆಗುತ್ತೆ.
ಇದೊಂದು
ಆ್ಯಂಡ್ ಇದು ಒಂದು ಟ್ರೆಷರ್. ಆ್ಯಂಡ್ ಇದು ಒಂದು ಪ್ಯಾಂಟ್. ಸೊ ಇವು ಟ್ರಯಲ್ ನೋಡಿದಾಗ ಏನು ಮಸ್ತಾಗಿ ಕಾಣಿಸ್ತು ಅಂತಂದರೆ ಇದು ಒಂದು ಬೆಲ್ಟು.
ಇದು
ನನ್ನ ಬೆಲ್ಟೇ ಕಾಣಿಸ್ತಾ ಇರಲಿಲ್ಲ, ಅದಕ್ಕೆ ಇದೊಂದು ತೊಗೊಂಡೆ ನಾನು.
ಇದು ಒಂಥರ ಪ್ಯಾಂಟ್, ಯಾವ್ದು ಹೇಳು?
ಅದೇ ಟ್ರೌಸರ್, ಹಾಂ, boot cut trouser pant, trouser
ಬೂಟ್ ಕಟ್ಟು ಏನಂತೀರ ನೀವು ಅದಕ್ಕೆ? ಹಾಂ, ಚೆನ್ನಾಗಿದೆ, ಅದೇನು ಸಖತ್ತಾಗಿದೆ. ಸ್ವಲ್ಪ ಸ್ವಲ್ಪ ಕಾಸ್ಟ್ಲಿ, ಓಕೆ, ಆದರೂ
ಕಾಸ್ಟ್ಲಿ, ಬಟ್ ಇವಾಗೆಲ್ಲ ಟ್ರೆಂಡ್ ಅಲ್ವಾ?
ಚೆನ್ನಾಗಿದೆ.
ಜೀನ್ಸ್ ಬದಲು ಇವಾಗ
ನಾನಂತೂ ಅದು ಶೈಲು ಟ್ರಯಲ್ ತೋರಿದ ತಕ್ಷಣ ಇದು ತಗೊಳ್ಳೇಬೇಕು ಅಂತ ಹೇಳಿದೆ.
ತಗೋ ತಗೋ ತಗೋ.
ಯಾಕಂದರೆ ಎಲ್ಲ ಕಡೆನೂ ಒಂದೇ ಥರ ಡ್ರೆಸ್ ಹಾಕೋಕ್ಕಾಗಲ್ಲಲ್ವಾ? ದೇವಸ್ಥಾನಕ್ಕೆ ಹೋದ್ರೆ ಸ್ಯಾರಿನೇ ಹಾಕಬೇಕು, ಚೂಡಿದಾರನೇ ಹಾಕಬೇಕು. ಟ್ರಿಪ್ಗೆ ಹೋದರೆ ಯಾವ್ಯಾವ ಥರ ಡ್ರೆಸ್ ಹಾಕ್ತೀವೋ ಆ ಥರ ಹಾಕಲೇಬೇಕು.
ಸೊ ನಾವು ಎಲ್ಲೆಲ್ಲಿ ಇರ್ತೀವಿ? ತಗೊಳ್ಳಿ ಮ್ಯಾಮ್.
ಚೆನ್ನಾಗಿದೆ ಬೆಲ್ಟ್ ಇದು.
ಅದಾಯ್ತಾ? ಹಾಂ, ನೀವು ತಗೊಂಡ್ರಲ್ಲ ಇದು ಮಮ್ಮಿ ತೋರಿಸ್ತಾರೆ ಇವಾಗ.
ವೆಲ್ವೆಟ್ ಬ್ಲೌಸ್ ನನ್ನ ಫೇವ್ರೆಟ್ ಬ್ಲೌಸ್.
ವೆಲ್ವೆಟ್ ರೆಡಿ ಬ್ಲೌಸಸ್,
ನಾನು ಜಾಸ್ತಿ ರೆಡಿ ಬ್ಲೌಸ್ ಹಾಕ್ತಾಯಿರ್ತೀನಿ, ಅದರಲ್ಲಿ ಇದೊಂದು ಚೆನ್ನಾಗಿದೆ ನೋಡಿ.
ಬ್ಯಾಕ್ ಡಿಸೈನ್ ಕೂಡ ಚೆನ್ನಾಗಿದೆ, ಸಿಂಪ್ಲಿ ಸೂಪರ್.
ಎಸ್, ಇಷ್ಟ ಆಯಿತು.
ಇದಂತೂ ಮಸ್ತ್ ಇದೆ, ಇದು ಸಾಕಾಗಷ್ಟ ಆಯ್ತು.
ಒನ್ ಇದು ಅಷ್ಟೇ, ಇದು ಇಷ್ಟ ಆಯಿತು ನನಗೆ.
ಸ್ಲೀವ್ಸ್ ನೋಡಿ ಚೆನ್ನಾಗಿದೆ.
ಚೆನ್ನಾಗಿದೆ ಸ್ಲೀವ್ಸ್ ಒಳ್ಳೆ, ತುಂಬ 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 ಇಷ್ಟ ಆಯಿತು.
ನನ್ನ ಸೈಜಿಂದ ಹಿಡಿದು ದೊಡ್ಡ ಡಬಲ್ XL triple size ಬೇಕಾದರೂ ಹಾಕ್ಬೋದು.
ಯಾರು ಬೇಕಾದರೂ ಹಾಕೋಬೋದು.
ಮೂರಾ?
ಇದು ಕೂಡ ಹಾಂ,
ಹಾಂ, this is sleeveless blouse for me. ನಮ್ಮ ಮಮ್ಮಿನೇ ತಗೊಂಡಿರೋದು. ಓಕೆ, ತೋರಿಸಿದ್ರ
ಎಸ್, ಸ್ಲೀವ್ಲೆಸ್.
ಚೆನ್ನಾಗಿದೆ. ವೆಲ್ವೆಟ್ ಬ್ಲೌಸ್ ಎಕ್ಸ್ಪ್ಯಾಂಡ್ ಆಗುತ್ತೆ, ಕಂಫರ್ಟೇಬಲ್ ಆಗಿರುತ್ತೆ.
ಇದು ನನಗಲ್ಲ, ಆಮೇಲೆ ನೀವು ನನಗೆ ಅನ್ಕೋಬೇಡಿ, ಶೈಲಿಗೆ ನಾನೇ ತಗೊಂಡದ್ದು. ಚೆನ್ನಾಗಿ ಕಾಣಿಸ್ತದೆ, ಸ್ಯಾರಿ ಎಲ್ಲ ಹಾಕೋಬೋದು. ಮತ್ತು ಇದನ್ನು ಹಾಕ್ಕೊಂಡು ಬರೀ ಪ್ಯಾಂಟ್ ಹಾಕೊಂಡು ಜಾಕೆಟ್ ಕೂಡ ಹಾಕೋಬೋದು, ಚೆನ್ನಾಗಿದೆ.
ಹಾಂ, ಆ ಥರ ಈಗ ಪ್ಯಾಂಟ್ಗೆ ಹಾಕೋಬೋದು
ಹಾಂ, ಈ ಪ್ಯಾಂಟ್ಗೆ ಹಾಕ್ಕೊಂಡು ಮೇಲೆ ಒಂದು ಜಾಕೆಟ್ ಹಾಕೊಂಡ್ರೆ ಚೆನ್ನಾಗಿರುತ್ತೆ.
ಜಾಕೆಟ್. ಹೋ ಹೋ ಹೋ, ಇದಾಯ್ತಾ?
ಇಷ್ಟ ಆಯಿತು.
ಈಗ ನಾನು ತೋರಿಸ್ಬಿಡ್ತೀನಿ ಫ್ರೆಂಡ್ಸ್ ಮೊದಲು. ಇದು ನಂದಲ್ಲ,
ಅಲ್ಲಿ ನೀನು ವೀಡಿಯೋ ಮಾಡ್ಕೊಳ್ಳಿಲ್ಲ ಜಾಸ್ತಿ.
ಇಲ್ಲಪ್ಪ,
ಇದು ನಾನೇ ತಗೋ ಅಂತೇಳಿ ಶೈಲಿಗೆ ತಗ್ಸಿರೋದು ಫಾರ್ಮಲ್ಸ್ ಪ್ಯಾಂಟು, ಹುಡುಗಿರಿಗೆ ಸಖತ್ತಾಗಿರುತ್ತೆ.
ಫಾರ್ಮಲ್.
ನಾನು ತಗೊಳಪ್ಪ ಅಂತ ಹೇಳ್ದೆ, ತಗೊಂಡ್ಲು ಶೈಲು. ನೋಡ್ತಾ ಇಲ್ಲಿ ಹಿಂದೆ ಮುಂದೆ ತಗೊಳ್ಳೆ ಅಂದ್ಬಿಟ್ಟು ತಗೊಂಡೆ, ಚೆನ್ನಾಗಿದೆ. ಪ್ಯಾಂಟ್ ಒಳಗೆ ಸೂಪರು. ಇಲ್ಲಿ ಸ್ವಲ್ಪ ಓಪನ್ ಇದೆ, ಇಲ್ಲಿ ನೋಡಿ, ನಾನು ಕೇಳಿದೆ, ನೀನು ಹಾಕತ್ತೀಯ ನಾನು ಹಾಕಲ್ಲ ಹೇಳು ಅಂತ ಅಂದ್ಬಿಟ್ಟವ.
ಫಾರ್ಮಲ್ ಇವಾಗ ಸ್ವಲ್ಪ. ಆ ಫಾರ್ಮಲ್ಗೆ ಇದು.
ಈ ಫಾರ್ಮಲ್ಗೆ ಈ shirt.
Formal shirt ಥರನೇ ಸ್ವಲ್ಪ different ಆಗಿದೆ.
White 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 ಸಖತ್ತಾಗಿ ಕಾಣುತ್ತೆ.
ನಾನು ತುಂಬ ನೀಟ್ ಅಂದ್ಬಿಟ್ಟು ನಮ್ಮ ಮಮ್ಮಿ ವೈಟ್ ವೈಟ್ ತೊಗೊಂಡಿದ್ದಾರೆ ಫ್ರೆಂಡ್ಸ್. ಅದಕ್ಕೆ ಒಂಚೂರು ಕಲೆ ಆದರೆ ನಾನು ಮರ್ಡರೇ ಮಾಡ್ಬಿಟ್ಟಿರ್ತಾರೆ ನಮ್ಮ ಮಮ್ಮಿ. ಒಂಚೂರು ಕಲೆ ಆಗ್ಬಿಡ್ಬೇಕು ಎಲ್ಲಾದರೂ ಹಾಕೊಂಡಾಗ ಏನಾದರೂ.
ನನಗೆ ಏನು ಗೊತ್ತಾ, ಇವಳಿಗೆ ಡ್ರೆಸ್ನ ನಾನು ಎಲ್ಲ ತೊಗೊತೀನಿ, ಅದೇ ಥರ ಡ್ರೆಸ್ ಇಟ್ಟಿಲ್ಲ ಅಂದ್ರಂತೂ ಬೈಸ್ಕೊಳ್ಳೋದೇ ನನ್ನ ಕೈಯಿಂದ ಅವಳು.
ಅದು ವೈಟ್ಗೆ.
ಅವಳಿಗೆ ನನ್ನ ಮಗಳಿಗೆ ಬೈಯೋರು ಯಾರೂ ಇಲ್ಲ, ಹೊಡೆಯೋರು ಯಾರೂ ಇಲ್ಲ, ಏನೇ ಮಾಡಿದ್ರು ನಾನೇ. ಯಾಕೆ ಹೇಳಿ? ನನಗೆ ಡ್ರೆಸ್ ನೀಟಾಗಿರಬೇಕು ಯಾವಾಗಲೂ. ಅದನ್ನು ಅಲ್ಲಿ ಇಲ್ಲಿ ಗಜಿಬಿಜಿ ಆಮೇಲೆ ಯಾವುದೋ ಕೊಳೆ ಬಟ್ಟೆ ಒಳಗಡೆ ಹಾಕಿಟ್ಬಿಡೋದು, ಹಾಕೊಂಡು ಬಂದಿದ್ದಂಗೆಲ್ಲ ಮಾಡ್ಬಿಡ್ತಾಳೆ ಒಂದೊಂದು ಸರಿ. ನಾನು ಹೇಳ್ತೀನಿ, ಹೊರಗಡೆಯಿಂದ ಹಾಕೊಂಡು ಬರ್ತೀಯಲ್ಲಪ್ಪ, ಶಿಸ್ತಾಗಿ ಒಂದು ಜಾಗದಲ್ಲಿ ಇಡು, ಒಗಿಬೇಕಾದ್ರೆ ತಂದು ಕೊಡು, ನೀಟಾಗಿ ಬ್ರಷ್ ಮಾಡಿ ಒಗೆದು. ನಾನು ಏನು ಮಾಡ್ತೀನಿ, ಒಂದೊಂದೇ ಜಾಲ್ಸಿ ಒಂದೊಂದೇ ಕೊಡ್ತೀನಿ. ಈ ಥರದ್ದೆಲ್ಲ ನೀಟಾಗಿ ಮೊದಲೇ ಒಗೆದ್ಬಿಟ್ಟು ಒಣಗಾಕಮ್ಮ ಅಂತ. ಬಿಸಿಲೆಲ್ಲ ಒಣಗಾಕಲ್ಲ ನಂದೊಂಥರ.
ಟಾಪ್ ಇದು ನಾರ್ಮಲ್ ಜೀನ್ಸ್ ವೇರ್ಗೆ ಕ್ಯಾಶುವಲ್ ಆಗಿ ತಗೊಂಡಿದ್ದು, ಚೆನ್ನಾಗಿದೆ ಒಂಥರ.
ಎಸ್, ಚೆಂದ ಇದೆ.
And this is for me.
ನಂದಲ್ವ ಇದು? ಎಸ್, ಇದು ನೋಡಿ ನಂದು ಟಾಪ್ ಹೇಗಿದೆ.
ನಿಮ್ಮದೇ.
ಪ್ಯಾಂಟ್ ತಗೊಂಡಿಲ್ಲ, ಬರೀ ಟಾಪ್ ತಗೊಂಡಿದ್ದಾರೆ.
ಪ್ಯಾಂಟ್ ನಂದೇ ಕೊಡ್ತೀನಿ, ಹಾಕೊಳ್ಳಿ.
ನಿನ್ನ ಪ್ಯಾಂಟ್ ನನಗಾಗತ್ತಾ?
ಆ್ಯಂಡ್ ಇದು ಒಂದು ಫಾರ್ಮಲ್.
ಇದು ಕೂಡ ಫಾರ್ಮಲ್.
You want water ಬುಜ್ಜಿ? ತರ್ತೀನಿ.
ಚೆನ್ನಾಗಿದೆ ಅಲ್ವಾ ಪ್ಯಾಂಟ್ಗಳು?
ಸೊ ಇಷ್ಟೇ ಫ್ರೆಂಡ್ಸ್ ನಂದು.
ನನಗಂತೂ ಇಷ್ಟ ಆಯಿತು.
ಬರ್ತೀನಿ ರೀ, ನಮ್ಮ ಮಮ್ಮಿಗೆ ತೋರಿಸು. ನನ್ನ ಮಗ ನೀರು ಕೇಳ್ತಾ ಇದ್ದೇನೆ ಎದ್ಬಿಟ್ಟು.
ಇದೆಲ್ಲ ನಂದೇ ಡ್ರೆಸ್ಸು, ಲಾಂಗ್ ಡ್ರೆಸ್ಸು. ಇದೊಂಥರ ಸ್ವಲ್ಪ ಮಂದ ಮಂದ ಥರ ಇದೆ, ಸ್ವಲ್ಪ ಇದು ಉದ್ದ ಇದೆ, ಲಾಂಗ್ ಇದೆ. ಇದನ್ನು ಇನ್ನೂ ಸ್ವಲ್ಪ ಸಾಫ್ಟಲ್ಲಿ ಲಾಂಗ್ ತೊಗೋಬೇಕು ಅನ್ಕೋದೆ. ನಾನು ನಿಜ ಇಷ್ಟು ಕಡಿಮೆ ಪ್ರೈಸ್ ತಗೊಳ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಕಡಿಮೆ ಅತಿ ಕಡಿಮೆ ಅಲ್ಲ, ಒಳ್ಳೆ ಕ್ವಾಲಿಟಿ ಬಟ್ಟೆ, ಒಳ್ಳೆ ಕಂಫರ್ಟಬಲ್ ಪ್ರೈಸ್ ಸಿಕ್ತು. ನನಗಂತೂ ಖುಷಿ ಆಯಿತು.
ತೋರಿಸಿ ತೋರಿಸಿ ಇವಾಗ. ನಾನು ಫಸ್ಟು ಫೇವ್ರೇಟ್ ತೋರಿಸ್ತಾರೆ ನೋಡಿ ನಮ್ಮ ಮಮ್ಮಿ.
ಇದು ಹೇಗಿದೆ ಅಂತ ಹೇಳಿ.
ಲಾಂಗ್ ಇದು ಎಷ್ಟು ಅಟ್ರಾಕ್ಟಿವ್ ಇದೆ ಅಂತಂದರೆ ಸಖತ್ತಾಗಿದೆ. ಕೊಡು ಮಮ್ಮಿ.
ನನಗಿಷ್ಟು ತುಂಬಾ ಇಷ್ಟ ಆಯ್ತು. ಇದೆ first one black, full black, ಒಂಥರ ಅಂಬ್ರೆಲಾ ಥರ ಇದೆ ಅಲ್ವಾ, ಫ್ರಿಲ್ಸ್ ಎಲ್ಲ ಇದೆ, ಚೆನ್ನಾಗಿದೆ, ಇಷ್ಟ ಆಯಿತು.
ಫ್ರಿಲ್ಸ್ ಎಲ್ಲ ಇದೆ ಕೆಳಗಡೆ.
3/4 ಸ್ಲೀವ್ ಇದೆ.
ನಮ್ಮ ಮಮ್ಮಿ ಇದೇ ಥರದ್ದು ಬೇಕು, ಎಲ್ಲ ಡ್ರೆಸ್ಸು ನನಗೆ ಇದೇ ಥರ ತಗೋಬೇಕು ಅಂದ್ಕೊಂಡು ತಗೊಂಡಿದ್ದಾರೆ.
ನನಗೆ ಚೂಡಿದಾರ್ ಎಲ್ಲ ಇಷ್ಟ ಆಗೋದಿಲ್ಲ, ಈ ಥರ ಇದ್ದರೆ ನನಗೆ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಈ ಥರನೇ ಇರಲಿ ಅಂತ ಹೇಳ್ಬಿಟ್ಟು ತಗೊಂಡೆ. ನೋಡಿ ನೆಕ್ಕಿದೆ ಈ ರೀತಿ, ಚೆನ್ನಾಗೈತೆ.
ಮಸ್ತ್ ಇದೆ.
ಎಸ್,
ಇದೊಂದು ಲೆಗಿನ್,
ಲೆಗ್ಗಿನ್ಸ್, ಬ್ಲ್ಯಾಕ್ ಲೆಗ್ಗಿನ್ಸ್ ತಗೊಂಡೆ. ಅಯ್ಯಪ್ಪ, ಒಂದು ಲೆಗ್ಗಿನ್ಸ್ ಬೆಲೆ ಇದು 500.
ಅದು ಕ್ವಾಲಿಟಿ 490.
10 ರುಪಿ ಕಡಿಮೆ ಅಷ್ಟೇ, 490.
10 to 5.
ನೆಕ್ಸ್ಟ್ ಒನ್
ಇದು ಮಸ್ತಿದೆ, ನನಗೂ ಇಷ್ಟ ಆಯ್ತು ನೋಡಿದ ತಕ್ಷಣ.
ನೀನು ಯಾಕೆ ಹಂಗಂದ್ರೆ ನೋಡಿ, ಇದೊಂದಿದೆ, ಸ್ಲೀವ್ಲೆಸ್ ಇದೆ, ಸ್ಲೀವ್ ಹಾಕ್ಸ್ಕೋಬೋದು.
ಬೇಡ. ಸ್ಲೀವ್ಲೆಸ್. ಸ್ಲೀವ್ ಇದೆ ಒಳಗಡೆ.
ಸ್ಲೀವ್ ಇರೋದು ನೋಡಿಬಿಟ್ಟೆ ನಾನು ತಗೊಂಡೆ. ಇಲ್ಲಿ ನೋಡಿ, ಒಳಗಡೆ ಸ್ಲೀವ್ ಕೊಟ್ಟಿದ್ದಾರೆ. ಅದು ಬೇಜಾರು ಏನಂದರೆ ಶಾರ್ಟ್ ಸ್ಲೀವ್ ಕೊಟ್ಬಿಟ್ಟಿದ್ದಾರೆ, ಅದೊಂದೇ ಬೇಜಾರು ನನಗೆ. ಹ್ಞೂ ಪುಟ್ಟ, ತುಂಬ ಶಾರ್ಟ್ ಸ್ಲೀವ್ ಆಯ್ತು, ನೀನೇ ಹಾಕೋಬಿಡು.
ಏ ಶಾರ್ಟ್ ಆದ್ರೆ ಏನಾಯ್ತು ಮಮ್ಮಿ?
ನನಗಷ್ಟು ಇಷ್ಟ ಆಗಲ್ಲ.
ಏನು ಎಲ್ಲನೂ ಇಶಿಶ್ ಇಶಿಶೇ ಇರ್ಬೇಕಾ ನಿಮಗೆ? 3/4 ಹಾಕೊಳ್ಳಿ.
ಇದೊಂದು ಬಟ್ಟೆ ಕ್ವಾಲಿಟಿ ಸೂಪರ್, ಅಂದರೆ ಸಾಫ್ಟ್ ಸಾಫ್ಟ್ ಆಗಿದೆ.
ಇವತ್ತೇ ಕೊಟ್ಬಿಟ್ಟು ಬರೋಣ ಆಂಟಿ ಹತ್ರ ಹೋಗಿ. ಇನ್ನೂ ಇಷ್ಟಿದೆ ಕೊಡೋದು ಆಲ್ಟ್ರೇಷನ್.
ಥರ್ಡ್ ಒನ್,
ಥರ್ಡ್ ಒನ್ ಇದು ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೆ. ಎಲ್ಲ ಹಾಕಿ ನೋಡಿ ಆಮೇಲೆ ಆಲ್ಟ್ರೇಷನ್ ಕೊಡಬೇಕು. ಎಲ್ಲ ಲಾಂಗೆ, ಯಾವುದು ಸೈಡ್ ಕಟ್ಟಿಲ್ಲ, ಯಾವುದು ಶಾರ್ಟ್ ಇಲ್ಲ, ನೀನೇನು ಲೆಂತು ಇಲ್ಲ, ಅದನ್ನು ಫುಲ್ ಲಾಂಗಲ್ಲೇ ತೊಗೊಂಡಿದ್ದೆ.
ನನ್ನ ಸೈಡ್ ಕಟ್ಟು ಅದೆಲ್ಲ ನನಗೆ ಇಷ್ಟ ಆಗಲ್ಲ. ಫುಲ್ ಲಾಂಗ್ ಲೆಂತ್ ಇದೆ.
And fourth one
Yes, fourth one.
ಮಸ್ತಿದೆ ಮಮ್ಮಿದಂತೂ ಎಲ್ಲ ಲಾಂಗ್ ಕುರ್ತಾಸು.
ಎಸ್, ಹೇಗಿದೆ? ಚೆನ್ನಾಗಿದೆಯಾ?
ಮಮ್ಮಿಗೆ ಒಂಥರ ಹಾಕೊಂಡು ಓಡಾಡೋದೆ.
ಇನ್ನಿಷ್ಟನಾ?
ಹ್ಞೂ ಮಾಮ್, ಇಲ್ಲಿದೆ
ನಂದಿನ್ನ ಇದೆಯಲ್ಲ.
ಪೆಟಿಕೋಟ್.
ಎಸ್, ಕೊಡು, ತೋರಿಸ್ಬಿಡೋಣ. ಪೆಟಿಕೋಟ್ ಯಾಕೆ ತೋರಿಸ್ಬಾರ್ದು? ನಾನು ಯಾವ ಥರ ಪೆಟಿಕೋಟ್ಗಳು ತಗೊಳ್ತೀನಿ ಅದು ಗೊತ್ತಾಗ್ಬಾರ್ದು. ಇದೊಂದು top, simple top,
simple one cover
daily ಯೂಸ್ಗಂತೆ ಶೈಲಿಗೆ, ಸುಮ್ಮನೆ ಇರಲಿ ಅಂತ.
ಒಂದೇ ಒಂದಿಷ್ಟ ಆಗಿದ್ದು ಚೆನ್ನಾಗಿ ಕಮ್ಮಿ.
ಇದೊಂದಿಷ್ಟ ಆಯ್ತಂತೆ, ಕಡಿಮೆ ದುಡ್ಡುದು. ಮತ್ತು ಪೆಟಿಕೋಟ್,
ಸ್ಯಾರಿ ಪೆಟಿಕೋಟ್ಸ್.
ನಾನು ಯಾವಾಗಲೂ ಈ ಥರ ಪೆಟಿಕೋಟೆ ತಗೊಳ್ಳೋದು, ಯಾಕೆಂದರೆ ತುಂಬ ಸಾಫ್ಟ್ ಇರುತ್ತೆ ಮತ್ತು ಬೇಗ ಹಾಳಾಗಲ್ಲ. ನನಗೆ ಈ ರಫ್ ರಫ್ ಆಗಿರುತ್ತಲ್ಲ ಅದೆಲ್ಲ ಪೆಟಿಕೋಟ್ ನಾನು ಯಾವಾಗಲೂ ಹಾಕಲ್ಲ. ಮತ್ತು ಈ ಕುಚ್ಚು ಕುಚ್ಚೆಲ್ಲ ಬರುತ್ತಲ್ಲ ಅದನ್ನು ಕೂಡ ಹಾಕಲ್ಲ. ನನಗೆ ಯಾವಾಗಲೂ ಸಾದಾ ಇರಬೇಕು, ಸಣ್ಣ ಕುಚ್ಚು ಕೂಡ ಇರೋಂಗಿಲ್ಲ. ಇಲ್ಲಿ ನೋಡಿ, ನಾನು ಯಾವಾಗಲೂ ಈ ಥರದೇ ಹಾಕೋದು, ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಥರನೇ ಇಷ್ಟ, ಅಂದರೆ ಫ್ರೀಯಾಗಿ ಕೂಡ ಇರುತ್ತೆ, ಮತ್ತು ಕಲರ್ ಕೂಡ ಹೋಗಲ್ಲ. ಇದು ಬಟ್ಟೆ ತುಂಬಾ ಸಾಫ್ಟ್ ಇರುತ್ತೆ, ಹಾಗಾಗಿ ನಾನು ಇದೇ ತಗೊಳ್ಳೋದು.
ಎಸ್, ಕಲರ್ಸಲ್ಲಿ ತಗೊಂಡಿದ್ದು.
ಸಣ್ಣ ಬಟ್ಟೆ ಚೆನ್ನಾಗಿರುತ್ತೆ ಇದೊಂಥರ. ಕಲರ್ಸ್ 3 ತಗೊಂಡೆ, ಇದೇ ಮನೇಲಿ ಸುಮ್ಮನೆ ಇರಲಿ ಯಾವುದಕ್ಕೂ ಅಂತ ಹೇಳ್ಬಿಟ್ಟು ತಗೊಂಡೆ. ನೋಡಿ, 3 ಅದೇ ರೀತಿ.
ಎಸ್.
ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಓಕೆ, ಬಟ್ಟೆ ಚೆನ್ನಾಗಿರುತ್ತಲ್ವಾ. ನಾವು ದುಡ್ಡಿನ ಮುಖ ನೋಡಬಾರ್ದು, ಮತ್ತು ಬಾಳಿಕೆನೂ ಕೂಡ ಹಾಗೆ ಬರುತ್ತೆ. ಎಲ್ಲ ರೆಗ್ಯುಲರ್ ಯೂಸ್ ಮಾಡೋದ್ರಿಂದ ಚೆನ್ನಾಗಿ ಬಾಳಿಕೆ ಬರುತ್ತೆ. ನೋಡಿ, ಈ ರೀತಿ ಇದೆ. ಇಷ್ಟೇ,
ಅಮ್ಮ ಬಲೂನ್ ಮಾಡ್ಕೊಡು.
ಸೊ ಇವತ್ತು ಹೋಗಿದ್ದ ಇಂಟೆನ್ಷನ್ನು ಹಬ್ಬಕ್ಕೆ ಬಟ್ಟೆ ತಗೋಬೇಕು ಅಂತ.
ಅಮ್ಮ ಬಲೂನ್ ಮಾಡ್ಕೊಡು.
ಅದನ್ನೇ ತಗೊಳ್ಳಿಲ್ಲ, ಇಷ್ಟು ತಗೊಂಡ್ಬಂದಿದ್ದೀವಿ.
ಹಬ್ಬಕ್ಕೆ ಯಾವ ಬಟ್ಟೆನೂ ತಗೊಂಡಿಲ್ಲ, ಬುಜ್ಜಿಗೂ ತಗೊಂಡಿಲ್ಲ.
ಅಮ್ಮ ಬಲೂನ್ ಮಾಡ್ಕೊಡು.
ಬುಜ್ಜಿಗೆ ಅಂದರೆ ಅಲ್ಲಿ ತಗೊಳ್ಳಲ್ಲ, ಇಲ್ಲೊಂದಿದೆ ಶಾಪು,
ಅಂದರೆ ಹುಡುಗರದೇ ಬಟ್ಟೆ ಇರುತ್ತಲ್ಲ, ಅಲ್ಲಿ ತೊಗೊಂಡ್ರೆ ಮಕ್ಳಿಗೆ ಚೆನ್ನಾಗಿರುತ್ತೆ ಅಂತೇಳಿ ತಗೊಳ್ಳಿಲ್ಲ.
ಸೊ ಅಲ್ಲಿ ತಗೋಬೇಕು.
ಬುಜ್ಜಿ ಬೇಬಿಗೆ ಅಲ್ಲಿ ಕರ್ಕೊಂಡೋಗಿ ತಗೋಣ ಅಂತ ಬಂದ್ವಿ.
ಸೊ ವೇರ್ ಮಾಡಿ ನೋಡ್ಬಿಡು.
ಬುಜ್ಜಿ ಬೇಬಿ ಅಲ್ಲಿಂದ ಬಂದು ರೆಸ್ಟ್ ಮಾಡಿ ಮಲಗಿದ್ದು, ಇವಾಗ ಎದ್ದಿದ್ದಾನೆ.
ಸೊ ಎಷ್ಟಾಯ್ತು ಇಷ್ಟಕ್ಕೆಲ್ಲ ಮಾಮ್?
ಜಾಸ್ತಿ ಏನಿಲ್ಲ,
ಬರೋಬ್ಬರ್ ಖತಮ್.
ಒಂದು 10,000 ಚಿಲ್ಲರೆ ಆಗಿದೆ ಅಷ್ಟೇ.
ಅದು ಹೊಂಟೋಯ್ತು.
ಅದು ಅಷ್ಟೇ ಮಗನೇ, ಚೆನ್ನಾಗಿಲ್ಲ.
ಹೋಗ್ಲಿ ಬಿಡು ಪುಟ,
ಹ್ಞೂ,
ಹೊಂಟೋಯ್ತ.
ಅಂದರೆ ಬಟ್ಟೆಗಳು ಚೆನ್ನಾಗಿದೆ, ಬೇಕಲ್ವಾ?
ಎಸ್. ಸೊ ಇಷ್ಟೇ ತಂದಿದ್ದು. ಇವಾಗ ಆಲ್ಟ್ರೇಷನ್ ಕೊಡಬೇಕು. ಮಮ್ಮಿ ಫಸ್ಟ್ ವೇರ್ ಮಾಡಿ ಎಲ್ಲ ಹೆಂಗೆ ಅಂತ ನೋಡ್ಕೊಂಡು, ಇನ್ನೂ ಒಂದು ಬ್ಯಾಗಲ್ಲಿದೆ, ಅದೆಲ್ಲ ತಗೋ ಕೊಟ್ಬಿಟ್ಟು ಬಾರೋಣ.
ಹ್ಞೂ.
ಓಕೆ, ಬನ್ನಿ.